මොහිනි ඒකා අදශි මේ එන්ටනිිතරික ගුරවාරද. ಮೋಹಿನಿ ಏಕಾದಶಿಯ ವಿಶೇಷತೆ ಏನಂದರೆ ಈಗಾಗಲೇ ನಾನು ಏಕಾದಶಿ ಬಗ್ಗೆ ತುಂಬ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೇನೆ ಸೊ ಸಂಪೂರ್ಣ ಮಾಹಿತಿ ನಿಮಗೆ ಅಲ್ಲೇ ಸಿಗುತ್ತೆ ಇವಾಗ ನಾನು ಸದ್ಯಕ್ಕೆ ಈ ಮೋಹಿನಿ ಏಕಾದಶಿ ಬಗ್ಗೆ ಹೇಳಬೇಕು ಅನ್ನಿಸ್ತು ಹಾಗಾಗಿ ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ಪ್ರತಿಯೊಂದು ಏಕಾದಶಿಗೂ ಅದರದ್ದೇ ಆದ ಮಹತ್ವ ಇದೆ ಪ್ರತಿಯೊಂದು ಏಕಾದಶಿಗೂ ತುಂಬ ಮಹತ್ವವಾದದ್ದು ಅದರಲ್ಲಿ ಒಂದೊಂದು ಏಕಾದಶಿಗೆ ಒಂದೊಂದು ಫಲಗಳನ್ನ ಹೇಳ್ತಾ ಹೋಗಿದ್ದಾರೆ ಯಾವ ಪಾಪ ಬರುತ್ತೆ ಯಾವ ಪಾಪ ಕಳೆಯುತ್ತೆ ಯಾವ ಪುಣ್ಯ ಬರುತ್ತೆ ಅನ್ನೋದನ್ನ ಅದರಲ್ಲಿ ವಿಶೇಷವಾಗಿ ಈ ಮೋಹಿನಿ ಏಕಾದಶಿಗೂ ಅದೇ ಥರ ಸುಮಾರು ಫಲಗಳಿದೆ ಆ ಫಲಗಳಲ್ಲಿ ಒಂದು ಮುಖ್ಯವಾದದ್ದು ಏನಂದ್ರೆ ಯಾರು ಈ ಕಲಿಗಾಲದಲ್ಲಿ ಕಲಿಬಾಧೆ ಅನ್ನೋದು ತುಂಬಾ ಆಗಿದೆ ಎಂತೆಂತ ಸಜ್ಜನರನ್ನು ಬಿಡದೆ ಕಾಡ್ತಾ ಇರೋ ಒಂದು ಕಲಿಬಾಧೆ ಏನಂದ್ರೆ ಪರ ಸ್ತ್ರೀಯ ವ್ಯಾಮೋಹ ಪರಪುರುಷನ ವ್ಯಾಮೋಹ ಇದು ಈ ಕಲಿಯುಗದಲ್ಲಿ ತುಂಬಾ ಮಿತಿ ಮೀರಿ ನಡೀತಾ ಇದೆ ಯಾರಿಗೆ ಪರ ಸ್ತ್ರೀ ವ್ಯಾಮೋಹ ಇರುತ್ತೆ ಪರ ಪುರುಷನ ವ್ಯಾಮೋಹ ಇರುತ್ತೆ ಯಾರು ತುಂಬ ದುಷ್ಟರಾಗಿರ್ತಾರೆ ಯಾರು ನೀಚ ಕೆಲಸಗಳನ್ನ ಮಾಡ್ತಾ ಇರ್ತಾರೆ ಅಂಥ ಪರಮ ಪಾಪಿಷ್ಟರನ್ನು ಕ್ಷಮಿಸಿ ಅವರ ಪಾಪಗಳನ್ನು ಕಳೆದು ಪುಣ್ಯವನ್ನು ತಂದುಕೊಡುವಂಥ ವಿಶೇಷವಾದ ಶಕ್ತಿ ವಿಶೇಷವಾದ ಫಲ ಕೊಡುವಂಥದ್ದು ಈ ಮೋಹಿನಿ ಏಕಾದಶಿ ಯಾರ್ಯಾರು ಇಷ್ಟು ದಿನ ಯಾವುದೇ ಕೆಟ್ಟ ಕೆಲಸಗಳನ್ನ ಮಾಡಿದ್ದೀರಾ ಮಾಡ್ತಾ ಇದ್ದೀರಾ ಇನ್ನು ಆದರೂ ಇವತ್ತಿಂದನೇ ಒಂದು ಸಂಕಲ್ಪ ಮಾಡಿ ಭಗವಂತ ನನ್ನನ್ನು ಕ್ಷಮಿಸಿಬಿಡು ನಾನು ಇಷ್ಟು ದಿನ ಈ ತಪ್ಪನ್ನು ಮಾಡಿದ್ದೇನೆ ಇದು ನೋಡಿ ನಾವು ಏನೇ ತಪ್ಪು ಮಾಡಿದ್ರು ಯಾರು ಏನೇ ತಪ್ಪು ಮಾಡಿದ್ರು ಆ ತಪ್ಪಿಗೆ ಶಿಕ್ಷೆ ಅನ್ನೋದು ಖಂಡಿತ ಇದ್ದೇ ಇರುತ್ತೆ ಎಷ್ಟೇ ದೇವ್ರ ಪೂಜೆ ಜಪ ತಪ ಧ್ಯಾನ ಗಂಗಾ ಸ್ನಾನ ಏನೇ ಮಾಡಿದ್ರು ಮಾಡಿರೋ ಕರ್ಮ ಮಾಡಿರೋ ಪಾಪ ಎಲ್ಲೂ ಹೋಗಲ್ಲ ಅದ ಅದ್ರದ್ದು ಕರ್ಮ ಫಲ ಅನುಭವಿಸಲೇಬೇಕು ಹಾಗಾಗಿ ಒಳ್ಳೇದಲ್ಲ ಇರುತ್ತೆ ಅನ್ಕೊಳ್ಳಿ ಏನೋ ಕಲಿಬಾಧೆಯಿಂದಾಗಿ ತಪ್ಪನ್ನು ಮಾಡಿರ್ತೀರ ಅಂಥವರು ಈ ಏಕಾದಶಿ ದಿನ ಒಂದು ಸಂಕಲ್ಪ ಮಾಡಿಕೊಂಡು ಭಗವಂತ ನನ್ನಿಂದ ತಪ್ಪಾಗಿದೆ ನನ್ನನ್ನು ಕ್ಷಮಿಸು ಇನ್ನೊಂದು ದಿನ ಇಂಥ ಕೆಟ್ಟ ದಾರಿಯಲ್ಲಿ ನಡೆಯೋದಿಲ್ಲ ಇಂಥ ತಪ್ಪನ್ನು ನಾನು ಮಾಡೋದಿಲ್ಲ ದಯವಿಟ್ಟು ಒಮ್ಮೆ ನನ್ನನ್ನು ಕ್ಷಮಿಸಿಬಿಡುವಂಥ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಏಕಾದಶಿ ದಿನ ಸಂಪೂರ್ಣ ನಿರ್ಜಲ ಉಪವಾಸವನ್ನು ಇದ್ದು ವಿಷ್ಣುವಿಗೆ ಸಂಬಂಧಿಸಿದ ದೇವಸ್ಥಾನಗಳಿಗೆ ಭೇಟಿ ಮಾಡಿ ಅಲ್ಲಿ ತಮ್ಮ ಕೈಲಾದ ಸೇವೆ ಪ್ರದಕ್ಷಿಣೆ ನಮಸ್ಕಾರ ಅಲ್ಲಿ ಸಾಕಷ್ಟು ಸಮಯ ದೇವರ ನಾಮಗಳನ್ನ ಹೇಳುವಂಥದ್ದು ಇಂಥದ್ದನ್ನು ಮಾಡಿ ಸಂಪೂರ್ಣ ಮನಸ್ಸನ್ನು ದೇವರಿಗೆ ಸಮರ್ಪಣೆ ಮಾಡಿ ಏಕಾದಶಿ ವ್ರತವನ್ನು ಮಾಡಿ ಮುಂದೆ ಶುಕ್ರವಾರ ದ್ವಾದಶಿ ದಿನ ಅಂದರೆ ಒಂಬತ್ತನೇ ತಾರೀಕು ಬೆಳಗ್ಗೆ ಸೂರ್ಯೋದಯದ ನಂತರ ಒಂದು ಆರು ಐದು ಆರು ಹತ್ತರಲ್ಲಿ ನೀವು ದ್ವಾದಶಿ ಪಾರಣೆ ಅಂದರೆ ಊಟವನ್ನು ಸೇವನೆ ಮಾಡಬೇಕು ಅದು ಕೂಡ ಶುಕ್ರವಾರ ಮೊದಲು ದೇವ್ರ ಪೂಜೆಯನ್ನು ಮಾಡಿ ನಂತರ ತೀರ್ಥ ಸೇವನೆಯನ್ನು ಮಾಡಿ ದೇವರಿಗೆಲ್ಲ ನೈವೇದ್ಯ ಆದರೆ ತೀರ್ಥ ಸೇವನೆ ಮಾಡಿ ನಂತರ ನೀವು ಊಟವನ್ನು ಮಾಡಬೇಕು ಹೀಗೆ ಮಾಡೋದ್ರಿಂದ ತಕ್ಕ ಮಟ್ಟಿನ ಪಾಪ ಆದರೂ ಖಂಡಿತ ಕಳೆಯುತ್ತೆ ದೇವರು ಕರುಣಾಮಯಿ ಎಲ್ಲರ ಎಲ್ಲ ತಪ್ಪನ್ನು ಕ್ಷಮಿಸಿ ಕ್ಷಮಿಸ್ತಾನೆ ಆದರೆ ಅದಕ್ಕೆ ಪಶ್ಚಾತ್ತಾಪ ಅನ್ನೋದಿರಬೇಕು ಒಮ್ಮೆ ಮಾಡಿರೋ ತಪ್ಪನ್ನು ಮತ್ತೊಮ್ಮೆ ಮಾಡಲ್ಲ ಅನ್ನೋ ಭಾವನೆ ಇರಬೇಕು ಮಾಡಿದ ತಪ್ಪನ್ನೇ ಮಾಡ್ತಾ ಕ್ಷಮೆ ಕೊಡು ಕ್ಷಮೆ ಕೊಡು ಅಂದ್ರೆ ಯಾವ ದೇವರು ಕ್ಷಮಿಸೋದಿಲ್ಲ ಅದಕ್ಕೆ ತಕ್ಕನಾದ ಕಷ್ಟ ಬಂದೇ ಬರುತ್ತೆ ಹಾಗಾಗಿ ತಿಳಿದೋ ತಿಳಿದೇನೋ ಆಗಿರೋ ತಪ್ಪುಗಳನ್ನ ದೇವ್ರ ಹತ್ರ ಒಪ್ಪಿಸಿ ಇನ್ಯಾವತ್ತೂ ನಾನು ಕೆಟ್ಟ ದಾರಿಯಲ್ಲಿ ನಡೆಯೋದಿಲ್ಲ ದುರ್ಜನರ ಸಹವಾಸ ಮಾಡೋದಿಲ್ಲ ಪರಸ್ತ್ರೀ ವ್ಯಾಮೋಹ ಮಾಡೋದಿಲ್ಲ ಪರಪುರುಷನ ವ್ಯಾಮೋಹ ಮಾಡೋದಿಲ್ಲ ಕೆಟ್ಟ ದಾರಿಯಲ್ಲಿ ನಡೆಯೋದಿಲ್ಲ ಎಲ್ಲ ದುಶ್ಚಟಗಳನ್ನು ಬಿಡ್ತೀನಿ ನನ್ನನ್ನು ಕ್ಷಮಿಸು ನನ್ನ ನಿರ್ಧಾರ ಮಾಡುತ್ತಂತೆ ಅಂತ ಯಾರು ಕೇಳಿಕೊಂಡು ಈ ಏಕಾದಶಿ ವ್ರತ ಮೋಹಿನಿ ಏಕಾದಶಿ ವ್ರತವನ್ನು ಮಾಡ್ತಾರೋ ಇಂಥ ಕೆಟ್ಟ ಕೆಲಸ ಮಾಡಿದ್ರಿಂದ ಬರೋ ಅಂತ ಪಾಪದಲ್ಲಿ ಕಡಿಮೆ ಅನ ಪಾಪದ ಫಲ ಕಡಿಮೆ ಆಗುತ್ತೆ ಒಂದಷ್ಟು ಪುಣ್ಯ ಆಗಲು ಸಿಗುತ್ತೆ ಇದನ್ನು ಹೇಳಬೇಕು ಅನ್ನಿಸ್ತು ಹಾಗಾಗಿ ಹೇಳಿದ್ದೇನೆ ಸಂಪೂರ್ಣ ಏಕಾದಶಿ ಬಗ್ಗೆ ನಿಮಗೆ ಮಾಹಿತಿ ಬೇಕಂತ ಅಂದರೆ ಯೂಟ್ಯೂಬ್ನಲ್ಲಿ ಶ್ರೀ ಅನಂತಕೃಷ್ಣ ಆಚಾರ್ಯರು ಚಾನೆಲ್ ಇದೆ ಅಲ್ಲಿ ಏಕಾದಶಿ ಮಹತ್ವ ಅಂತ ನೀವು ಸರ್ಚ್ ಮಾಡಿದ್ರೆ ಸಂಪೂರ್ಣ ಏಕಾದಶಿ ಮಹತ್ವದ ವಿಡಿಯೋ ಇದೆ ನೋಡಿ ತಿಳ್ಕೊಳ್ಳಿ ಮತ್ತು ಅವರು ಪ್ರತಿ ತಿಂಗಳಲ್ಲಿ ಬರೋ ಎರಡು ಏಕಾದಶಿ ದಿನವೂ ಏಕಾದಶಿ ಎರಡು ದಿನ ಮುಂಚೆಯೇ ಏಕಾದಶಿ ಬಗ್ಗೆ ಆಯಾ ಏಕಾದಶಿ ಬಗ್ಗೆ ವಿಶೇಷವಾದ ಫಲಗಳನ್ನ ತಿಳಿಸ್ತಾ ಹೋಗ್ತಾರೆ ಸೊ ಅದನ್ನು ಕೂಡ ನೋಡಿ ನೀವು ಕಾಲಕ್ರಮೇಣ ಪ್ರತಿ ಏಕಾದಶಿನೂ ಆಚರಣೆ ಮಾಡ್ತಾ ಬರಬಹುದು ಅದರಲ್ಲಿ ಈ ಮೋಹಿನಿ ಏಕಾದಶಿ ವಿಶೇಷ ಅಂತೂ ಇಷ್ಟಿದೆ ಸೊ ಇದನ್ನು ಯಾರಿಗೆ ಧರ್ಮದ ದಾರಿ ನಡಿಬೇಕು ಅನ್ನೋ ಆಸೆ ಇರುತ್ತೆ ಆ ಧರ್ಮವನ್ನು ನಿಲ್ಲಿಸಿ ಇನ್ನು ಮುಂದೆ ಆದರೆ ಧರ್ಮದ್ದಾರಿ ನಾನು ನಡಿಬೇಕಪ್ಪ ಸಾಕು ಆ ಧರ್ಮ ಮಾಡಿದ್ದು ಎಲ್ರಿಗೂ ಮೋಸ ಮಾಡಿದ್ದು ಎಲ್ರಿಗಿಂತ ಹೆಚ್ಚಾಗಿ ಆ ದೇವರಿಗೆ ಅನ್ಯಾಯ ಮಾಡಿದ್ದು ದೇವರಿಗೆ ಮೋಸ ಮಾಡಿದ್ದು ಸಾಕು ಇನ್ನು ಮುಂದೆ ಆದರೂ ಒಳ್ಳೆ ದಾರಿಯಲ್ಲಿ ನಡಿಬೇಕು ಅನ್ನೋ ಇಚ್ಛೆ ಇರೋರು ಹೀಗೆ ಸಂಕಲ್ಪ ಮಾಡಿಕೊಂಡು ಈ ಏಕಾದಶಿಯನ್ನು ಮಾಡಬಹುದು ಶ್ರೀ ಕೃಷ್ಣ